Hi friends, welcome to my channel G K Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೂ ವಿಡಿಯೋಗಳನ್ನು ಹಂಚಿಕೊಳ್ಳಿ. ಇಂದಿನ ಭಾಗದಲ್ಲಿ ಹತ್ತು ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ಇಂದಿನ ಮೊದಲನೇ ಪ್ರಶ್ನೆ, ಭಾರತದ ಸಂವಿಧಾನದ ಅಡಿಯಲ್ಲಿ ರಾಜ್ಯ ಸರ್ಕಾರಗಳು ಇವರ ಬಗ್ಗೆ ವಿಶೇಷ ಕಾನೂನುಗಳನ್ನು ಮಾಡಲು ಅಧಿಕಾರ ನೀಡಿದೆ. ಆಯ್ಕೆಗಳು: ಮಹಿಳೆ ಮತ್ತು ಮಕ್ಕಳು, ಗಣಿ ಕಾರ್ಮಿಕರು, ರೈತರು, ನಿರುದ್ಯೋಗಿ ಯುವಕರು. ಸರಿಯಾದ ಉತ್ತರ ಮಹಿಳೆ ಮತ್ತು ಮಕ್ಕಳು. ಚದುರಂಗದ ಕೋಷ್ಟಕದಲ್ಲಿ ಎಷ್ಟು ಕಪ್ಪು ಅಥವಾ ಕರಿಯ ಚದರಗಳಿವೆ? ಆಯ್ಕೆಗಳು ಹತ್ತು, ಮೂವತ್ತೆರಡು, ಅರವತ್ನಾಲ್ಕು, ಇಪ್ಪತ್ತಾರು. ಸರಿಯಾದ ಉತ್ತರ ಮೂವತ್ತೆರಡು. ತಂತಿ ಸಂದೇಶ ಟೆಲಿಗ್ರಾಫ್ ಕೋಡ್ ನಿಯಮಾವಳಿಯನ್ನು ರೂಪಿಸಿದವರು ಯಾರು? ಆಯ್ಕೆಗಳು: Marconi, Samuel Morse, Alexander Graham Bell, Thomas Edison. ಸರಿಯಾದ ಉತ್ತರ ಸ್ಯಾಮ್ಯುಯಲ್ ಮೋರ್ಸ್. ಭಾರತದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವ ಪವಿತ್ರ ಸ್ಥಳವನ್ನು ಬಂಗಾರದ ದೇಗುಲವೆಂದು ಕರೆಯಲಾಗಿದೆ? ಆಯ್ಕೆಗಳು: ತಿರುಮಲ ದೇವಾಲಯ, ಹೇಮಕೂಟ ಸಾಹಿಬ್, ಧರ್ಮಸ್ಥಳ ದೇವಾಲಯ, ಹರಮಿಂದರ್ ಸಾಹಿಬ್. ಸರಿಯಾದ ಉತ್ತರ ಹರಮಿಂದರ್ ಸಾಹಿಬ್. ಭಾರತದಲ್ಲಿ ಆಪರೇಷನ್ ಫ್ಲಡ್ ಯಾವುದಕ್ಕೆ ಸಂಬಂಧಿಸಿದೆ? ಆಯ್ಕೆಗಳು: ಪ್ರವಾಹ ನಿಯಂತ್ರಣ, ಎಣ್ಣೆ ಉತ್ಪಾದನೆ, ಹಾಲು ಉತ್ಪಾದನೆ, ನೀರಾವರಿ. ಸರಿಯಾದ ಉತ್ತರ ಹಾಲು ಉತ್ಪಾದನೆ. ಸರ್ಕಾರಿ ಬ್ರಾಹ್ಮಣ ಎಂಬುದು ಯಾರ ಆತ್ಮಕಥೆಯಾಗಿದೆ? ಆಯ್ಕೆಗಳು: ಅರವಿಂದ ಮಾಲಗತ್ತಿ, ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವ, ಚನ್ನಣ್ಣ ವಾಲಿಕಾರ್. ಸರಿಯಾದ ಉತ್ತರ ಅರವಿಂದ ಮಾಲಗತ್ತಿ.
ಈ ಕೆಳಗಿನ ಯಾರನ್ನು ಕನ್ನಡದ ಶೇಕ್ಸ್ಪಿಯರ್ ಎನ್ನುತ್ತಾರೆ? ಆಯ್ಕೆಗಳು: ಡೆಪ್ಯೂಟಿ ಚನ್ನಬಸಪ್ಪ, ಪಿ ಕಾಳಿಂಗರಾವ್, ಶಿವರಾಮ ಕಾರಂತ, ಕಂದಗಲ್ ಹನುಮಂತರಾವ್. ಸರಿಯಾದ ಉತ್ತರ ಕಂದಗಲ್ ಹನುಮಂತರಾವ್.
I never really know what's going on.
ಈ ಕೆಳಗಿನ ಯಾರನ್ನು ಗಡಿನಾಡ ಗಾಂಧಿ ಎಂದು ಕರೆಯುತ್ತಾರೆ? ಆಯ್ಕೆಗಳು: ಮೌಲಾನಾ ಅಬುಲ್ ಕಲಾಂ ಆಜಾದ್, ಸರ್ ಸೈಯದ್ ಅಹಮದ್ ಖಾನ್, ಮಹಮ್ಮದ್ ಅಲಿ ಜಿನ್ನಾ, ಖಾನ್ ಅಬ್ದುಲ್ ಗಫಾರ್ ಖಾನ್. ಸರಿಯಾದ ಉತ್ತರ ಖಾನ್ ಅಬ್ದುಲ್ ಗಫಾರ್ ಖಾನ್. ಭಾಕ್ರಾ ನಂಗಲ್ ಅಣೆಕಟ್ಟನ್ನು ಈ ಕೆಳಗಿನ ಯಾವ ನದಿಗೆ ಕಟ್ಟಲಾಗಿದೆ? ಆಯ್ಕೆಗಳು: ಬಿಯಾಸ್, ಜೀಲಂ, ಸಟ್ಲೆಜ್, ರಾವಿ. ಸರಿಯಾದ ಉತ್ತರ ಸಟ್ಲೆಜ್ ನದಿ.
Losing almost all my
ಸ್ವತಂತ್ರ ಭಾರತದ ಮೊಟ್ಟಮೊದಲ ಗವರ್ನರ್ ಜನರಲ್ ಯಾರು? ಆಯ್ಕೆಗಳು: C Rajagopal Achari, Rajendra Prasad, Lord Mountbatten, Radhakrishnan. ಸರಿಯಾದ ಉತ್ತರ ಲಾರ್ಡ್ ಮೌಂಟ್ ಬ್ಯಾಟನ್. ಈ ಕೆಳಗಿನವುಗಳಲ್ಲಿ ಯಾವ ದೇಶವು ಮೊದಲ ಮಹಿಳಾ ಪ್ರಧಾನಮಂತ್ರಿಯನ್ನು ಹೊಂದಿದೆ? ಆಯ್ಕೆಗಳು: ಭಾರತ, ಇಸ್ರೇಲ್, ಶ್ರೀಲಂಕಾ, ಬ್ರಿಟನ್. ಸರಿಯಾದ ಉತ್ತರ ಶ್ರೀಲಂಕಾ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ಕೊನೆಯವರೆಗೂ ವೀಕ್ಷಿಸಿ. Thanks for watching.